ಲಿಂಗಾಯತರೊಂದಿಗೆ ಯಾಕೆ ಮಾತಾಡಿದ್ದೀವಿ ಅಂತ ಹೇಳಿದ್ರೆ, ಲಿಂಗಾಯತ ಸಮುದಾಯದ 10 ಮುಖ್ಯಮಂತ್ರಿಗಳು ಈ ರಾಜ್ಯವನ್ನು ಆಳಿದ್ದಾರೆ. ಬಹಳ ಅಭಿಮಾನ ಪಡುವ ವಿಚಾರ. ಇವತ್ತು ಲಿಂಗಾಯತ ಸಮುದಾಯ 45ಕ್ಕಂತೂ ಹೆಚ್ಚು MLAಗಳನ್ನು ಹೊಂದಿದ್ದಾರೆ. ಲಿಂಗಾಯತ ಸಮುದಾಯಕ್ಕಿಂತ 2 ಪಟ್ಟು ಹೆಚ್ಚಿರುವ ಸಮುದಾಯ ಮುಸಲ್ಮಾನ್ ಸಮುದಾಯ. 10% ಕೂಡ MLAಗಳು ಕೂಡ ಇಲ್ಲ. ಈ 10 ಮುಖ್ಯಮಂತ್ರಿಗಳಾಗುವಲ್ಲಿ ಮತ್ತು ಭಾಗಶಃ ರಾಜಕೀಯ ಅಧಿಕಾರವನ್ನು ಲಿಂಗಾಯತರು ಪಡೆದುಕೊಳ್ಳುವಲ್ಲಿ ಮುಸ್ಲಿಂ ಸಮುದಾಯ ಬಹಳ ನಿರ್ಣಾಯಕ ಭೂಮಿಕೆಯನ್ನು ಕಾಲಗಳಿಂದ ಮಾಡ್ಕೊಂಡು ಬರ್ತಾರೆ. ಅಂತಹ ಸಮುದಾಯದಿಂದ ಬಂದವರು, ಅಂತಹ ಸಮುದಾಯದ ಮುಖ್ಯಮಂತ್ರಿಗಳಾದವರು ಹಿಜಾಬ್ ಅಂತ ಪ್ರಕರಣ ಮಾಡುವುದು, ಹಲಾಲ್ ಅಂತ ಪ್ರಕರಣ ಮಾಡುವುದು, ಮೀಸಲಾತಿಯನ್ನು ಅಂದರೆ ಮುಸಲ್ಮಾನರ ಹೊತ್ತಿನ ತುತ್ತನ್ನು ಕಸಿದು ತಿನ್ನು ದಾಸೋಹ. ನಾನು ಈಗ ಹೇಳಿದೆ ನಮ್ಮ ಲಿಂಗಾಯತ ಮಿತ್ರರೊಟ್ಟಿಗೆ ಭಾಳ ನೋವಿನಿಂದ ಹೇಳಿದೆ, ದಾಸೋಹವನ್ನು ಈ ದೇಶಕ್ಕೆ ಪರಿಚಯಿಸಿದ ಸಮುದಾಯ ಒಂದು ಹೊತ್ತಿನ ಮುಸಲ್ಮಾನರ ತುತ್ತನ್ನು ಕಸಿದು ತಿನ್ನುವ ಪರಿಸ್ಥಿತಿಗೆ ಬಂತಲ್ಲ ಅಂತ. 2005ನಲ್ಲಿ ಜಸ್ಟಿಸ್ ರಾಜೇಂದ್ರ ಸಚಾರ್ ಸಮಿತಿಯವರು ಒಂದು ರಿಪೋರ್ಟ್ ಕೊಡ್ತಾರೆ. ಏನು ಕೊಡ್ತಾರೆ ಅಂತ ಹೇಳಿದ್ರೆ, ಮುಸಲ್ಮಾನರು ದಲಿತರಿಗಿಂತ ದೇಶದಲ್ಲಿ ಕಡಿಮೆ ಇದ್ದಾರಂತ. ಇವತ್ತು karnataka ದಲ್ಲಿ ಲಿಂಗಾಯತ ಸಮುದಾಯ ರಾಜಕೀಯವಾಗಿ, ಸಾಮಾಜಿಕವಾಗಿ ಬೇರೆಲ್ಲ ಸಮುದಾಯಕ್ಕಿಂತ ಎತ್ತರದಲ್ಲಿದೆ. ಅಂತ ಎತ್ತರದಲ್ಲಿ ಸಮುದಾಯ ಮುಸಲ್ಮಾನ ಸಮುದಾಯದ ಮೀಸಲಾತಿ ತೆಗೆದುಕೊಂಡು 2% ಲಿಂಗಾಯತ ಸಮುದಾಯಕ್ಕೆ ಹಂಚುವುದು, ಮತ್ತು ಅದಕ್ಕೆ ಸಿದ್ಧಗಂಗಾ ಮಠದ ಸ್ವಾಮೀಜಿಗಳು ಸರ್ಕಾರಕ್ಕೆ ಧನ್ಯವಾದ ಅರ್ಪಿಸುವುದು. ನಾವು ಸ್ವಾಮೀಜಿಗಳ ಹತ್ರ ಕೇಳಿದ್ದೇವೆ, ಸ್ವಾಮೀಜಿಗಳೇ, ದಾಸೋಹ ಸಂಸ್ಕೃತಿ ಇರುವ ಒಂದು ಸಮುದಾಯದ ದೊಡ್ಡ ಸ್ವಾಮೀಜಿಗಳಾಗಿ ನೀವು ಮುಸಲ್ಮಾನ ಸಮುದಾಯದ 2% ಕಿತ್ತುಕೊಂಡು ನಿಮ್ಮ ಸಮುದಾಯಕ್ಕೆ ಹಂಚಿ ಸರ್ಕಾರಕ್ಕೆ ಧನ್ಯವಾದ ಹೇಳ್ತಿರಲ್ಲ, ನಿಮಗಿಂತ ಹಿರಿಯ ಸ್ವಾಮೀಜಿಗಳಿದ್ದರೆ ಇದು ಮಾಡ್ತಿದ್ರೆ ಕೇಳಿದ್ದಾರೆ.
ಮುಸಲ್ಮಾನರ ಮೀಸಲಾತಿಯನ್ನು ಕಿತ್ತಿ ಲಿಂಗಾಯತರಲ್ಲಿರುವ ಒಂದು ಉಪವರ್ಗಕ್ಕೆ ಕೊಡ್ತಕ್ಕಂಥ ಕಾರ್ಯ ಆಗಿದೆ. ಅದು ಕೋರ್ಟಲ್ಲಿ ಸ್ಟೇ ಇದೆ, ನೀವೇನು ಭಯಸ್ಬೇಕಾಗಿಲ್ಲ, ಅದು ಆಗೋದಿಲ್ಲ. ಸಂವಿಧಾನದ ಪ್ರಕಾರ ಆ ಮೀಸಲಾತಿ ಸಿಗೋದಿಲ್ಲ ಅನ್ನೋದು ಹೋರಾಟಗಾರರಿಗೂ ಗೊತ್ತಿದೆ. ಆದರೆ ಆ ಹೋರಾಟವನ್ನು ಯಾರು ಹುಟ್ಟು ಹಾಕಿದ್ರು, ಯಾಕೆ ಹುಟ್ಟು ಹಾಕಿದ್ರು ಅನ್ನೋದು ನಿಮ್ಮೆಲ್ಲರಿಗೂ ಗೊತ್ತಾಗಬೇಕು. 1917ರಲ್ಲಿ ತೀವ್ರತೆಯನ್ನು ಪಡೆದ ಲಿಂಗಾಯತ ಧರ್ಮಕ್ಕೆ ಸಂವಿಧಾನ ಮಾನ್ಯತೆಯ ಹೋರಾಟವನ್ನು ಡೈವರ್ಟ್ ಮಾಡೋದಕ್ಕೆ, ಹತ್ತಿಕ್ಕೋದಕ್ಕೆ 2A ಮೀಸಲಾತಿ ಹೋರಾಟ ವೈದಿಕ ಶಾಹಿಗಳು ಪ್ರಾಯೋಜಕತ್ವದಲ್ಲಿ ನಡೆದಿದೆ. ಇದು ಮೊದಲನೇ ಸ್ಪಷ್ಟತೆ. ಸಂವಿಧಾನದ ಪ್ರಕಾರ ಮೀಸಲಾತಿ ಆರ್ಥಿಕ ಮಾನದಂಡದಲ್ಲಿ ಸಿಗೋದಿಲ್ಲ, ಸಾಮಾಜಿಕ ಸ್ಥಿತಿಗತಿಗಳ ಮಾನದಂಡದಲ್ಲಿ ಸಿಗ್ತದೆ. 2-3 ವರ್ಷಗಳ ಹಿಂದೆ ಭಾರತ ಸರ್ಕಾರ ಮೇಲ್ವರ್ಗದವರಿಗೆ 10% ಮೀಸಲಾತಿ EWS ಅನ್ನೋ
ನಮಗೆ ಎಲ್ಲಿಂದ ಸಮಸ್ಯೆ ಆಗಿದೆ ಆ ಸಮುದಾಯವನ್ನು ಕೂಡ ಮಾತಾಡಿ. ಯಾಕೆ ಸಮುದಾಯದ ನಮ್ಮ ಸಮಸ್ಯೆ ಇಲ್ಲ. ಲಿಂಗಾಯತ ಸಮುದಾಯ ಈ ನಾಡಿಗೆ ವಚನ ಸಾಹಿತ್ಯವನ್ನು ಕೊಟ್ಟದ್ದು ಮಾತ್ರವಲ್ಲ, ಈ ನಾಡಿಗೆ ಬಹುದೊಡ್ಡ ರಾಜಕೀಯ, ಸಾಮಾಜಿಕ, ಧಾರ್ಮಿಕ ಕಾಣಿಕೆಗಳನ್ನು ಕೊಟ್ಟ ಸಮುದಾಯ. ಆ ಸಮುದಾಯಗಳನ್ನು ನಾವು ಮಾತಾಡ್ತಾ ಇರ್ತೀವಿ. ಹಾಗಾಗಿ ಆ ಸಮುದಾಯಗಳೊಂದಿಗೆ ನಾವು ಮಾತಾಡಬೇಕು, ಆ ಸಮುದಾಯಗಳನ್ನು ನಮ್ಮ ನೋವು ಹಂಚಿಕೊಳ್ಬೇಕು. ಮುಂದಿನ ದಿನಗಳಲ್ಲಿ ಆ ಸಮುದಾಯದಿಂದ ಯಾರೂ ಕೂಡ ಸಮುದಾಯದ ವಿರೋಧಿಯಾದ ಮೀಸಲಾತಿ ಕಿತ್ಕೊಳ್ಳೋದು, ಹಿಜಾಬ್ ಹಾಕಿಬಿಡಿ ಅಂತ ಹೇಳೋದು, ಹಲಾಲ್ ಮಾಡಿಬಿಡಿ ಅಂತ ಹೇಳೋದು, ಇಂಥ ವಿಕೃತಿಗಳನ್ನು. ಯಾಕಂದರೆ ನಾವು ಆ ಸಮುದಾಯಕ್ಕೆ ತುಂಬ ಕಾಣಿಕೆಗಳನ್ನು ಕೊಟ್ಟಿದ್ದೇವೆ. ಆ ಸಮುದಾಯದಿಂದ ನಮಗೆ ಕೃತಜ್ಞತೆ ಬೇಕು ಅಂತ ಹೇಳುವುದಿಲ್ಲ, ನಮಗೆ ಯಾವುದೇ ಸವಲತ್ತು ಬೇಕಂತ ಹೇಳೋದು, ಅಟ್ಲೀಸ್ಟ್ ನಮಗೆ ತೊಂದರೆ ಮಾಡಬಾರ್ದು, ಕೃತಜ್ಞರಾಗಬಾರ್ದು ಅಂತ
ಗಮನಿಸಬೇಕು ತಾವು. 800 ವರ್ಷ ಮುಸಲ್ಮಾನರ ಆಳ್ವಿಕೆಯ ವಿರುದ್ಧ ಯಾವ ಸ್ವಾತಂತ್ರ್ಯ ಚಳವಳಿಗಳು ನಡೆಯಲಿಲ್ಲ.
ಯಾಕೆ ನಡೀಲಿಲ್ಲ? ಇಲ್ಲಿಯ ಮಂದಿರಗಳಲ್ಲಿ ಅಕ್ರಮವಾಗಿ ಸಂಪತ್ತು ಕ್ರೋಢೀಕರಣ ಆಗಿದ್ದನ್ನು ಅಫ್ಘಾನ್ ಮತ್ತು ಅರಬ್ ಮೂಲದ ಲೂಟಿಕೋರರು ಬಂದು ದಾಳಿ ಮಾಡುವಾಗ ಅವ್ರನ್ನ ಕರ್ಕೊಂಡು ಬಂದವರು ಯಾರು? ಲೂಟಿ ಮಾಡಿ 40% ಕಮಿಷನ್ ತೊಗೊಂಡವ್ರು ಯಾರು? ಆ 40% ಕಮಿಷನ್ ಅವಾಗಲೂ ಇತ್ರಿ. ಇದ್ರ ಬಗ್ಗೆ ನಾವು ಚಿಂತನೆ ಮಾಡಬೇಕು. ಯಾಕಂದ್ರೆ ಅಕ್ಬರ್ ಆಸ್ಥಾನದ ಬೀರ್ಬಲ್ ಹಿಡ್ಕೊಂಡು ಟಿಪ್ಪು ಆಸ್ಥಾನದ ಪೂರ್ಣಯ್ಯನವರೆಗೆ 800 ವರ್ಷ ಮುಸಲ್ಮಾನರ ಆಳ್ವಿಕೆಯ ಜವಾನಗಿರಿ, ದಿವಾನಗಿರಿ, ಚಮಚಾಗಿರಿ ಮಾಡಿದವರು ತಮ್ಮ ತಪ್ಪುಗಳು ಭಾರತೀಯರಿಗೆ ಗೊತ್ತಾಗಬಾರದು ಅನ್ನೋ ಸಲುವಾಗಿ ಇವತ್ತು ರಾಷ್ಟ್ರೀಯವಾದಿಗಳ ದೇಶಭಕ್ತರ ಮುಖವಾಡ ಹಾಕೊಂಡಿದೆ. ಈ ದೇಶವನ್ನ ಇನ್ನೂ ಶೋಷಣೆಗೆ ತಳ್ಳತಕ್ಕಂಥ ಮುಸ್ಲಿಂ ಫೋಬಿಯಾವನ್ನು ಹುಟ್ಟು ಹಾಕಿ ನಿಮ್ಮ ವೈರಿಗಳು ಮುಸಲ್ಮಾನರು ಅಂತ ನಮ್ಮ ಮೇಲೆ ಅವರು ದಾಳಿ ಮಾಡ್ತಾ ಇದ್ದಾರೆ. ಬಸವಾದಿ ಶರಣರ ಹತ್ಯೆಯನ್ನು ಮಾಡಿದವರು ಯಾರು? ವಿವೇಕಾನಂದರನ್ನ ವಿದೇಶಕ್ಕೆ ಕಳಿಸೋದಕ್ಕೆ ವಿರೋಧ ಮಾಡಿದವರು ಯಾರು? ಛತ್ರಪತಿ ಶಿವಾಜಿಯವರನ್ನು ಕೊಲೆ ಮಾಡಲಿಕ್ಕೆ ಪ್ರಯತ್ನ ಮಾಡಿದಂಥ ಕೃಷ್ಣಾಜಿ ಭಾಸ್ಕರ್ ಕುಲಕರ್ಣಿ ಯಾರು? ಸಂತ ತುಕಾರಾಮನನ್ನು ಇಂದ್ರಾಣಿ ನದಿಯಲ್ಲಿ ಕಲ್ಲು ಕಟ್ಟಿ ಮುಳುಗಿಸಿದವರು ಯಾರು? ವಚನ ಚಳವಳಿ ಆಗೇ ಇಲ್ಲ ಅಂತ ಇವತ್ತು ಡಂಗರು ಹೊಡ್ಕೊಂಡು ತಿರುಗಾಡ್ತಾ ಇರೋರು ಯಾರು? ಹಾಗಾದ್ರೆ ಲಿಂಗಾಯತರ ನಿಜವಾದ ವೈರಿಗಳು ಯಾರು? ಬಹುಜನರ ನಿಜವಾದ ವೈರಿಗಳು ಯಾರು? ಈ ಪ್ರಶ್ನೆ ನಾವು ಎತ್ತುತ್ತಾ ಭಾರತವನ್ನ ಸನಾತನಿ ಆರ್ಯ ಗಿಡುಗುಗಳಿಂದ ಉಳಿಸ್ತಕ್ಕಂಥ ಕಾರ್ಯ ಮುಸ್ಲಿಂ ಬಾಂಧವ್ಯ ವೇದಿಕೆಯ ಮೂಲಕ ಮತ್ತು ಪ್ರಜ್ಞಾವಂತ ಎಲ್ಲ ಬಹುಜನರ ಮನಸ್ಸುಗಳ ಮೂಲಕ ಆಗಬೇಕು. ಆ ನಿಟ್ಟಿನಲ್ಲಿ ನಾವೆಲ್ಲರೂ ಕೆಲಸ ಮಾಡುವ ಅಗತ್ಯ ಇದೆ ಅನ್ನೋದು ನಿಮ್ಮ ಮೂಲಕ ನಾನು ಸಮಾಜಕ್ಕೆ ಸಂದೇಶವನ್ನು ಕೊಡ್ತೇನೆ. ಯಡಿಯೂರಪ್ಪನವ್ರನ್ನ ಬೊಮ್ಮಾಯಿಯನ್ನು ಹುಟ್ಟು ಹಾಕೋದು ದೊಡ್ಡದಲ್ಲ, ಅದಕ್ಕೆ ಉತ್ತರ ಕೊಡುವ ಶಕ್ತಿ ಮತ್ತು ಪ್ರಜ್ಞೆ ಈ ಸಮಾಜಕ್ಕದ. ನಾವು ಹುಟ್ಟು ಹಾಕಿದವ್ರು ಯಾರು ಅಂತ ಸ್ಪಷ್ಟವಾಗಿ ಹೇಳಬೇಕಾಗಿಲ್ಲ. ಅದನ್ನು ಸಾಕಷ್ಟು ಸಲ ಇಲ್ಲಿ ಪ್ರಸ್ತಾಪ ಮಾಡಿದ್ದೀನಿ ನಾನು. ಸನಾತನಿ ಆರ್ಯ ವೈದಿಕರು ಅಂತ ಹೇಳಿದ್ದೀನಿ, ಇನ್ನೇನು ಹೇಳ್ಬೇಕು ಅದಕ್ಕೆ?
ಈಗ ನೀವು ಮುಸ್ಲಿಮರು ಏನು ಹೇಳೋದು, ಈಗ ರಾಜಕೀಯದಲ್ಲಿ ಮುಸಲ್ಮಾನರು ಹೆಚ್ಚು ಅವರ ಪ್ಲೇಡ್ ಕ್ರಿಟಿಕಲ್ ರೋಲ್ ಲಿಂಗಾಯತ ಮುಖ್ಯಮಂತ್ರಿ ಮಾಡೋದ್ರಲ್ಲಿ ಇವ್ರದ್ದು ಪಾತ್ರ ಬಹಳ ಮುಖ್ಯವಾಗಿದೆ ಅಂತ. ಇನ್ನೊಂದು ಹೇಳಿದ್ರಿ, ನಾವು ಎಲ್ಲ ಯಾವ ಎಲ್ಲ ಸಮಾಜಕ್ಕೆ ನಾವು ಓಟ್ ಕೊಡ್ತೀವಿ, ನಮ್ಗೆ ಮಾತ್ರ ಬೇರೆ ಎಲ್ಲ ಸಮುದಾಯದಿಂದ ಓಟ್ ಬರೋದಿಲ್ಲ ಅಂತ. ಏನು ಕಾರಣ? ಮತ್ತೆ ನಿಮ್ಮಲ್ಲಿ ಏನು ಅದು ಯಾಕೆ ಅವ್ರು ನಿಮ್ಗೆ ವೋಟ್ ಮಾಡೋದಿಲ್ಲ? ನಿಮ್ಮಲ್ಲಿ ಏನು ಭರವಸೆ ಇಲ್ವೋ ಅಥವಾ ಮುಸಲ್ಮಾನರು ಅಷ್ಟು ಕೆಪೇಬಲ್ ಇಲ್ಲ ಅಂತ ಅವ್ರಿಗೆ ಅನಿಸುತ್ತೋ? ಯಾಕೆ ಅವ್ರು ಯಾಕೆ ನಿಮ್ಗೆ ವೋಟ್ ಮಾಡಿದ್ರೆ ಮತ್ತೆ ಅವ್ರು ಮಾಡಿಲ್ಲ ಅಂದ್ರೆ ನೀವ್ ಯಾಕೆ ವೋಟ್ ಮಾಡ್ತೀರಿ ಮತ್ತೆ?
ನೋಡಿ, ನೋಡಿ, ಸಮುದಾಯವನ್ನು ಎತ್ತಿ ಕಟ್ಟುವ ಒಂದು ಚಾಳಿ ಬಹಳ ಪುರಾತನವಾದ, ಇವತ್ತಿನದು ರಾಜಕಾರಣ, ಪ್ರಜಾಪ್ರಭುತ್ವ ವ್ಯವಸ್ಥೆಯ ರಾಜಕಾರಣ ಸಮುದಾಯವನ್ನು ಎತ್ತಿ ಕಟ್ಟುವುದರ ಮೂಲಕ ರಾಜಕಾರಣದ ಲಾಭ ಪಡೆದುಕೊಳ್ಳಬೇಕೆನ್ನುವ ಒಂದು ಸಿದ್ಧಾಂತ ಇದೆ. ಅದು ಮೊದಲಿಂದನೂ ಇದೆ, ಸ್ವಾತಂತ್ರ್ಯದ ಕಾಲದಿಂದಲೂ ಕೂಡ ಇದೆ. ಇಲ್ಲಿ ಏನಾಗಿದೆ ಅಂತ ಹೇಳಿದ್ರೆ, ಮುಸಲ್ಮಾನ ಸಮುದಾಯದ ಕೂಡ ತಪ್ಪಿದೆ. ಮುಸಲ್ಮಾನ ಸಮುದಾಯವು ಕೂಡ ಇಂಥ ಕಾರ್ಯಕ್ರಮಗಳನ್ನು ಮಾಡಿಕೊಂಡು ಸಮುದಾಯಗಳ ಅಪ್ರೋಚ್ ಆಗಿದೆ. ಯಾವುದು ಆ ಗ್ಯಾಪ್ ಇದೆ, ಆ ಗ್ಯಾಪನ್ನು ಉಪಯೋಗಿಸಿಕೊಂಡು ಏನು ಮಾಡ್ತಾರೆ ರಾಜಕೀಯ ಶಕ್ತಿಗಳು. ಈಗ ಉದಾಹರಣೆಗೆ ನೀವು ಗಮನಿಸಿರ್ಬೋದು, ವಿಧಾನಸಭೆ ಲೋಕಸಭೆ ಚುನಾವಣೆ ಬಂದಾಗ ದ್ವೇಷ ಭಾಷಣಗಳು ಒಂದು ರೀತಿ ತಾರಕ ಹೋಗ್ತವೆ. ಇಂಥ ವಿಚಾರಗಳನ್ನು ಯಾಕೆ ಮಾಡ್ತೇವೆ? ಆ ಗ್ಯಾಪ್ ಇರುವುದರಿಂದ ಕಾರಣಕ್ಕಾಗಿ ಮಾಡ್ತೇವೆ. ಇವತ್ತು ಓಟ್ ಯಾಕೆ ಹಾಕುವುದಿಲ್ಲ ಅಂತ ಹೇಳಿದ್ರೆ ಈ ಥರ ಗ್ಯಾಪನ್ನು ಸೃಷ್ಟಿಸಿದ ಕಾರಣಕ್ಕೋಸ್ಕರ ಓಟ್ ಹಾಕುದು. ಇವತ್ತು ಲಿಂಗಾಯತರ ಮತ್ತು ಮುಸಲ್ಮಾನರ ನಡುವೆ ಗ್ಯಾಪ್ ಯಾಕೆ ಬಂದಿದೆ? ರಾಜಕಾರಣದ ಕಾರಣದಿಂದ ಬಂದಿದೆ. ಧಾರ್ಮಿಕವಾಗಿ ಅಥವಾ ಸಾಮಾಜಿಕವಾಗಿ ಏನು ಕಾರಣ ಇದೆ? ಒಂದು ಕಾರಣ ಹೇಳುದು, ಧಾರ್ಮಿಕವಾಗಿ ಸಾಮಾಜಿಕವಾಗಿ ಮುಸಲ್ಮಾನರು ಮತ್ತು ಲಿಂಗಾಯತರ ನಡುವೆ ಏನಾದರೂ ಒಂದು ಕಾರಣ ಇದೆ, ಒಂದು ಕಾರಣ ಹೇಳಿ. ಯಾವ ಕಾರಣವೂ ಇಲ್ಲ. ಸಮುದಾಯಗಳ ಒಂದು ದೊಡ್ಡ ಸಮುದಾಯಗಳ ನಡುವೆ ಒಂದು ಸಣ್ಣ ಸಣ್ಣ ತಿಕ್ಕಾಟಗಳು ಎಲ್ಲ ಕಾಲದಲ್ಲಿ, ಎಲ್ಲ ಪ್ರದೇಶದಲ್ಲಿ, ಎಲ್ಲ ಭಾಷೆಯಲ್ಲಿ, ಎಲ್ಲ ವರ್ಣದಲ್ಲಿ, ಎಲ್ಲ ದೇಶದಲ್ಲಿ ಏನು ಹೊಸದಿಲ್ಲ. ನಾವು ಕೇಳ್ತಾ ಇರೋದು ಸಮಸ್ಯೆ ಏನು ಅಂತ. ಸಣ್ಣ ತಿಕ್ಕಾಟದ ಈಗ ನಮ್ಮ ಪತ್ರಕರ್ತರೊಬ್ಬರು ಹೇಳಿದರು, ಸಮುದಾಯಗಳ ನಡುವೆ ಕೆಲವರು ಬೈಗಂಬರಿಗೆ ಬೈತಾರೆ, ಕೆಲವರು ಬಸವಣ್ಣಿಗೆ ಹಾಗೆ ಹಾಗೆ ಹೇಳ್ತಾರೆ ಅಂತ. ಅದು ಸಮುದಾಯಗಳಲ್ಲಿ ಇರುವ ಒಂದು ವರ್ಗದ ಒಂದು ವಿಕೃತಿಗಳು ಇದ್ದೇ ಇರ್ತವೆ. ಅದು ಯಾವ ಎಲ್ಲ ಕಾಲದಲ್ಲಿ ಭವಿಷ್ಯದಲ್ಲಿ ಕೂಡ ಇರ್ತದೆ. ಆದರೆ ಇಲ್ಲಿ ಏನಾಗ್ತದೆ ಅಂದ್ರೆ ರಾಜಕಾರಣ ಅದನ್ನು ಪೋಷಿಸ್ತಾ ಇದೆ. ಇವತ್ತು ನೋಡಿ, ಲಿಂಗಾಯತ ಸಮುದಾಯಕ್ಕೆ ನಾವು ದೊಡ್ಡ ಮಟ್ಟದಲ್ಲಿ ಓಟ್ ಹಾಕಿದ್ವಿ, ಇತಿಹಾಸ ಇದೆ. ಆದರೆ ಮುಸಲ್ಮಾನ ಸಮುದಾಯಕ್ಕೆ ಲಿಂಗಾಯತ ಸಮುದಾಯವೂ ಸೇರಿದಂತೆ ಬೇರೆಯವರು ಓಟ್ ಹಾಕಿದ ಇತಿಹಾಸ ಇದೆಯಾ? ಸ್ವಲ್ಪ ಮಟ್ಟಿಗೆ ಇರ್ಬೋದು, ಒಂದು 10% ಇರ್ಬೋದು. ಯಾಕಂದ್ರೆ 10% ಮುಸಲ್ಮಾನರು BJPಗೂ ಕೂಡ ಓಟ್ ಹಾಕ್ತಾರೆ, BJP ಕೂಡ ಓಟ್ ಹಾಕ್ತಾರೆ. ಆದರೆ ಅದಲ್ಲ, ಇದು ಮಾಸ್ ಆಗಿ ಇಡೀ ಸಮುದಾಯವನ್ನು ಅವಾಯ್ಡ್ ಮಾಡ್ತಕ್ಕಂಥದ್ದು. ಇಡೀ karnataka ದ ರಾಜಕಾರಣವನ್ನು ನೀವು ತೆಗೆದುಕೊಂಡ್ರೆ ಬೇರೆ ಮುಸ್ಲಿಮೇತರ ಸಮುದಾಯಗಳು ಮುಸಲ್ಮಾನರಿಗೆ ಸಹಕಾರ ನೀಡಿದ ದೊಡ್ಡ ಇತಿಹಾಸಗಳು ಎಲ್ಲಿ ಎಲ್ಲೋ ಒಂದು ಕಾನ್ಸ್ಟಿಟ್ಯೂಯೆನ್ಸಿಯಲ್ಲಿ ಇರ್ಬೋದು. ನಮ್ಮ ವೇದಿಕೆಯ ಒಬ್ಬರ ಸದಸ್ಯ ಇದ್ದಾರೆ, ನಮ್ಮ ಶಿಗ್ಗಾಂವಿ ಶಾಸಕರು, ನಮ್ಮ ವೇದಿಕೆಯ ಸದಸ್ಯರು. ಅವರಿಗೆ ಕಳೆದ ಬಾರಿ ಸುಮಾರು 50% ಜನ ಅಲ್ಲಿ ವಾಲ್ಮೀಕಿ ಸಮುದಾಯದವರು, ಲಿಂಗಾಯತ ಸಮುದಾಯದವರು ಓಟ್ ಹಾಕಿದ್ದಾರೆ. ಎಲ್ಲೋ ಒಂದು ಅಪವಾದಕ್ಕೆ ಒಂದು ಇರ್ತದೆ. ನಮ್ಮ ಯಾಸಿರ್ ಖಾನ್ ಪಠಾಣ್ ಅವರು ನಮ್ಮ ವೇದಿಕೆಯ ಸದಸ್ಯರು, ಅವ್ರಿಗೆ ಓಟ್ ಹಾಕಿದ್ದಾರೆ. ಬೈ ಎಲೆಕ್ಷನಲ್ಲಿ ಏನಾಗ್ತದೆ, ಒಂದು ಚಿಂತನೆ ಬರ್ತದೆ, ಸತೀಶ್ ಜಾರಕಿಹೊಳಿ ಅವ್ರ ಮೂಲಕ ಒಂದು ಚಿಂತನೆ ಬಂತು. ಆದರೆ ಮಾಸ್ ಎಲೆಕ್ಷನ್ ಆದಾಗ, Lok Sabha election ಆದಾಗ ಮತ್ತು ವಿಧಾನಸಭೆ ಎಲೆಕ್ಷನ್ಗಳು ಆದಾಗ ಇವ್ರು ಏನು ಮಾಡ್ತಾರೆ ಅಂದರೆ ಒಂದು ನರೇಷನ್ಸ್ಗಳನ್ನು ಕ್ರಿಯೇಟ್ ಮಾಡೋದು, ಲಿಂಗಾಯತ ಸಮುದಾಯಕ್ಕೆ ಮುಸಲ್ಮಾನರು ಏನೋ ಮಾಡ್ತಾರೆ ಎನ್ನುವ ನರೇಷನ್ಸನ್ನು ಕ್ರಿಯೇಟ್ ಮಾಡೋದು, ಮುಸ್ಲಿಮರ ಇತಿಹಾಸವನ್ನು ಕೆಟ್ಟದಾಗಿ ವಿಶ್ಲೇಷಿಸುವುದು. ತಪ್ಪು ನಮ್ಮದು ಇದೆ. ಹಾಗೆ ವಿಶ್ಲೇಷಿಸಲ್ಪಟ್ಟ ಇತಿಹಾಸವನ್ನು ನಾವು ಸರಿಯಾಗಿ ಕನ್ವಿನ್ಸ್ ಮಾಡೋದು ಕೂಡ ನಮ್ಮ ಜವಾಬ್ದಾರಿ ಆಗಿರ್ತದೆ. ಅದು ಮಾಡಲಿಲ್ಲ.
ನಮ್ಮಲ್ಲಿನೂ ತೊಂದರೆ ಇದೆ. ಒಳ್ಳೆಯ ವ್ಯಕ್ತಿಯನ್ನು ನಾವು ಮುಂದೆ ತರ್ತಾ ಮುಂದೆ ಬಂದು ನಿಂತಾಗ ನ್ಯಾಯಯುತವಾಗಿ ಒಳ್ಳೆಯ ವ್ಯಕ್ತಿಯನ್ನು ನೋಡಿ ಮುಸ್ಲಿಂ ಬಾಂಧವ, ಮುಸ್ಲಿಂ ವ್ಯಕ್ತಿ ಆದರೂ ಸಹ ಲಿಂಗಾಯತ ಸಮಾಜ ನಮಗೆ ಸ್ಪಂದಿಸ್ತದೆ. ವ್ಯಕ್ತಿ ಒಳ್ಳೆ ವೆರಿ ಇಂಪಾರ್ಟೆಂಟ್, ವ್ಯಕ್ತಿಯನ್ನು ನೋಡ್ತದೆ. ಈಗ ನಮ್ಮ ಬಿಜಾಪುರದಲ್ಲಿ ಉಸ್ತಾದ್ MLA 3 ಸಲ ಆಚೆ, he was good person, he was getting more votes from.
ನಿಮ್ ಪ್ರಕಾರ ಎಲ್ಲ ಇಲ್ಲ, ಎಲ್ಲ ಲಿಂಗಾಯತ ಎಲ್ಲ ಲೀಡರ್ಗಳು ಒಳ್ಳೆಯವರು.
ಅಲ್ಲಲ್ಲ, ಹಂಗಲ್ಲ, ಅಲ್ಲ, ಒಂದು ನಿಮಿಷ, I will close it.
ಇಲ್ಲ, ನಂದು ಪ್ರಶ್ನೆ, ಎಲ್ಲಾ ಲಿಂಗಾಯತರು ಒಳ್ಳೆಯವರು ನಿಮ್ ಪ್ರಕಾರ?
ನೋಡಿ, ನಾನು ಚಿಕ್ಕಂದಿನಿಂದಲೇ ಇದೇ ದರ್ಬಾರ್ ಸ್ಕೂಲ್ನಲ್ಲಿ ಕಲ್ತಿದ್ದೀನಿ, ಕಾಮರ್ಸ್ ಕಾಲೇಜ್ನಲ್ಲಿ ಕಲ್ತೀನಿ. ಆಲ್ my friends Lingayat, Marwadi ಎಲ್ಲ ಒಳ್ಳೆಯ. ನಮ್ಮದು Bijapur ವಾತಾವರಣ ಅಂತ ಒಳ್ಳೆಯ ವಾತಾವರಣ ಏನೇ ಇಲ್ಲ.
ನಾನು Bijapur ಹೇಳತ್ತ, ಇನ್ ಜನರಲ್ ಲಿಂಗಾಯತ ಸಮುದಾಯದ್ದು ಹೊಸ ಹೊಸ ಲೀಡರ್ಸ್ ಒಳ್ಳೆ ಕೆಟ್ಟದಿಲ್ಲ ಅವರು ಅಂತಲ್ಲ.
ಅಲ್ಲ, ನೀವು ಅಲ್ಲಲ್ಲ, ಅಲ್ಲ
ಯಾಕಂದ್ರೆ ನಿಮ್ ಪ್ರಕಾರ ಎಲ್ಲ ಲಿಂಗಾಯತ MLAಗಳು ಎಲ್ಲರೂ ಒಳ್ಳೆಯವರು.
ಅಲ್ಲಲ್ಲ, ನಿಮ್ಮ ಪ್ರಶ್ನೆ ಏನಿತ್ತು, ಲಿಂಗಾಯತ ಸಮಾಜ ಮುಸ್ಲಿಮರಿಗೆ ಯಾಕೆ ಓಟ್ ಹಾಕುದಿಲ್ಲ ಅಂತ ನಿಮ್ಮ ಪ್ರಶ್ನೆ ಇತ್ತು. ಆ ಪ್ರಶ್ನೆಗೆ ಉತ್ತರ ಏನಂದ್ರೆ, ನಾವು ಒಂದು ಒಳ್ಳೆಯ ವ್ಯಕ್ತಿಯನ್ನ ಸಮಾಜದ ಮುಂದೆ ನಿಂತರೆ ನಿಜವಾಗಿಯೂ ಬೇರೆ ಸಮಾಜದವರು ನಮಗೆ ಸ್ಪಂದಿಸ್ತಾರೆ. ವ್ಯಕ್ತಿ ಕ್ಯಾರೆಕ್ಟರು ಅವನು ಯಾವ ರೀತಿ ಇದ್ದಾನೆ, it is very important.
ಇದು ವ್ಯಕ್ತಿಗತವಾದ ರಾಜಕಾರಣದಲ್ಲಿ ಹಾಗೆ ಆಗ್ತದೆ.
ಒಳ್ಳೆ ವ್ಯಕ್ತಿ ಈಗ ನಜೀರ್ ಸಾಹೇಬ್ರಿದ್ರು, ನೀರ್ ಸಾಬ್ ಅಂತಿದ್ರು, ಎಷ್ಟು ಸಲ ಆರಿಸಿ ಬಂದಿದ್ರು ಅವ್ರಿಗೆ.
ವ್ಯಕ್ತಿಗತವಾದ ರಾಜಕಾರಣ.
ಆ ವ್ಯಕ್ತಿ ಇಂಪಾರ್ಟೆಂಟ್ ಅಷ್ಟೇ.
ಅಪರಾಧವನ್ನು ಖಂಡಿಸುವುದರಿಂದ ಆಗುವುದಿಲ್ಲ, ಅಪರಾಧವನ್ನು ದಂಡಿಸಬೇಕು. ಈಗ ಉದಾಹರಣೆಗೆ ನಾವು ಏನನ್ನು ಖಂಡಿಸುವುದಿಲ್ಲ, ನಾವು ಯಾವುದೇ ಆ್ಯಕ್ಟ್ ಮಾಡೋದು ನಿಮ್ಮ ಮನಸ್ಸಲ್ಲಿ ಇರ್ಬೋದು. 2015ನೇ ಇಸ್ವಿಯಲ್ಲಿ ಬರೇಲ್ವಿ ಉಲೇಮಾಗಳಂತ ಒಂದು ಉತ್ತರ ಪ್ರದೇಶದ ಬರೇಲ್ವಿ ಅಂತ 70,000 ಮುಸ್ಲಿಂ ಕ್ಲರಿಕ್ಗಳು ಭಯೋತ್ಪಾದನೆ ವಿರುದ್ಧ ಫತ್ವಾ ಹೊರಡಿಸಿದ್ದಾರೆ. 70,000. ಇದು ಇಡೀ ವರ್ಲ್ಡಲ್ಲಿ ಒಂದು ಮಾಸ್ ಕಂಡೆಮ್ ಅದು. ಅದರಷ್ಟು ದೊಡ್ಡದು ಯಾವುದು ಬಿಗ್ಗೆಸ್ಟ್ ಅದು. ಯಾಕಂದರೆ ನೀವು ಖಂಡನೆಯನ್ನು ಯಾಕೆ ಖಂಡನೆ? ಈಗ ನೋಡಿ, ಏನೋ ಈಗ ಲಾಸ್ಟ್ ಟೈಮ್ ನೇಹಾ ಪಾಟೀಲ್ ಅವರ ಹತ್ಯೆ ಆಯಿತು ನೋಡಿ, ಎಲ್ಲರಿಗೂ ನೋಡಿ, ಧರ್ಮಾತೀತವಾಗಿ ಎಲ್ಲರಿಗೂ ನೋವಾಗ್ತದೆ. ವೈಯಕ್ತಿಕ ಅಪರಾಧಗಳು ಯಾಕೆ ಮಾಡುವ? ಇನ್ನೊಂದು, 2024ನೇ ಇಸ್ವಿಯಲ್ಲಿ ಕೇಂದ್ರ ಸರ್ಕಾರದ ಒಂದು ಸಂಸ್ಥೆ ಏನು ಹೇಳಿದೆ ಅಂತ ಹೇಳಿದ್ರೆ, ಭಾರತದಲ್ಲಿರುವ ಪ್ರತಿ ಕಮ್ಯುನಿಟೀಸ್ ಏನಿದೆ ಅವರ ಅಪರಾಧದ ಲೆವೆಲ್ಗಳು ಕಮ್ಯುನಿಟಿ ಜನಸಂಖ್ಯೆ ಪ್ರಮಾಣದಷ್ಟೇ ಇದೆ, ಜಾಸ್ತಿ ಇಲ್ಲ. ಯಾವುದೇ ಕಮ್ಯುನಿಟಿದು ಅಪರಾಧ ಪ್ರಮಾಣ ಜಾಸ್ತಿ ಇಲ್ಲ. ಈಗ ಮುಸ್ಲಿಂ ಸಮುದಾಯ ಅಪರಾಧಿಕ ಸಮುದಾಯ ಅಂತ ಕೆಲವು ಮಾಧ್ಯಮಗಳು ಚಿತ್ರಿಸ್ತಾರಲ್ಲ, ಭಾರತ ಸರ್ಕಾರದ ವರದಿಯೇ ಇದೆ. ಈಗ ನಾವು ಪ್ರಶ್ನೆಗಳನ್ನು ಕೇಳ್ತೇವೆ ಯಾಕೆ ಅಂತ. ಈಗ ಭಾರತದಲ್ಲಿ ಈ ಸಮುದಾಯಗಳ ಸಮುಚ್ಚಯ ಈ ದೇಶ, ಯಾಕೆ ಮುಸಲ್ಮಾನರು ಮಾತ್ರ ಬಂದು ಪಬ್ಲಿಕ್ ಅದಕ್ಕೆ ಪತ್ರಿಕಾಗೋಷ್ಠಿ ಮಾಡಬೇಕು, ಅದಕ್ಕೆ ಪರ್ಟಿಕ್ಯುಲರ್ ಆಗಿ ಮಾಡಬೇಕು? ನೀವು ಕೇಳಬೇಕಲ್ಲ, ಯಾಕೆ ಮಾಡಬೇಕು?
ಅವರು ಹೇಳ್ತಾ ಇರೋದು ಸರಿ ಇದೆ. ವೈಯಕ್ತಿಕ ಅಪರಾಧಗಳನ್ನು ಸಮುದಾಯದ ಮೇಲೆ ಹಾಕುವಾಗ ಸಮುದಾಯದ ಉತ್ತರ ಇದು ಇರ್ತದೆ, ಜವಾಬ್ದಾರಿ ಇರ್ತದೆ. ನೀವು ಅದನ್ನ ಖಂಡನೆ ಮಾಡಬೇಕು.
ಅದು ಮಾಡಿದೆ ನೋಡಿ, ನೋಡಿ ಹಾಗೆ ಮಾಡಿ.
ಮಾಡ್ಬೇಕು.
ಈಗ ಉದಾಹರಣೆಗೆ ವಕ್ಫ್ ವಿಚಾರದಲ್ಲಿ ಬಹಳಷ್ಟು ಸಮುದಾಯದ ಮೇಲೆ ಆರೋಪ ಬಂತು. ನಾವು ಉಡುಪಿಯಲ್ಲಿ ಪತ್ರಿಕಾಗೋಷ್ಠಿ ಮಾಡಿ ಅದು ವಕ್ಫ್ ವಿಚಾರ ಖಂಡಿಸಿದ್ವಿ.
ಈಗ ಇದನ್ನು ಇಂಥ ಸಂದರ್ಭದಾಗೂ ಮಾಡಬೇಕು ಅಂತ ಒಪ್ಕೊಳ್ರಿ.
ಮಾಡೋಣ. ನೋಡಿ, ಒಬ್ಬ ವ್ಯಕ್ತಿ ಮಾಡಿದಾಗ ಸಮುದಾಯಕ್ಕೆ ಅಂಟಿಸಬೇಡ್ರಪ್ಪ ಅಂತ ಪತ್ರಿಕಾದಲ್ಲಿ ನೀವೇ ಹೇಳ್ಬೇಕಂತ.
ಬಾಂಧವ್ಯ ವೇದಿಕೆ ಪೆಹಲ್ಗಾಮಲ್ಲಿ ಏನು ಮೊನ್ನೆ ನಡೀತು, ಆವಾಗ ಅಲ್ಲಿ ಮುಸಲ್ಮಾನ್ ಅವ್ರ ಜಾತಿಯನ್ನು ಕೇಳಿ ಹೊಡೆದ್ರು ಅಂತ ಹೇಳಿ ಏನು ಇನ್ಸಿಡೆಂಟ್ ನಡೀತು, ಆ ಇನ್ಸಿಡೆಂಟ್ನಲ್ಲಿ ನಾವು ಮೊದಲ ಬಾರಿಗೆ ಆ ಹೆಣ್ಣು ಮಕ್ಕಳ ಮನೆಗೆ ಏನು ಎಲ್ಲಿ ಹತ್ಯೆ ಆಯ್ತಲ್ಲ ಆ ಮನೆಗೆ ಹೋಗಿ ವಿಸಿಟ್ ಕೊಟ್ಟು ಅವ್ರಿಗೆ ಧೈರ್ಯ ಕೊಟ್ಟು ಅವ್ರಿಗೆ ನಮ್ಮಿಂದ ಆಗುವಷ್ಟು ಸಹಾಯವನ್ನು ಕೂಡ ಮಾಡಿ ಅದನ್ನು ಪತ್ರಿಕಾಗೋಷ್ಠಿ ಮಾಡಿದ್ವಿ. ಆದರೆ ಏನಾಗುತ್ತೆ, ನಾವು ಮಾಡುವಂಥ ಏನು ಕೆಲಸಗಳು ಮೀಡಿಯಾದಲ್ಲಿ ಅಷ್ಟು ಮಟ್ಟಿಗೆ ಪ್ರಚಾರ ಆಗಲ್ಲ. ಅದು ನಮಗೆ ದೊಡ್ಡ ಸಮಸ್ಯೆ ಆಗ್ತಿರೋದು. ನಾವು ಈ ಥರದ್ದಲ್ಲ, ಇನ್ನು ಹೇಳ್ತೀನಿ ನಾನು, ಇದು ಇಷ್ಟೇ ಅಲ್ಲ. ಯಾವಾಗ ಟೆರರಿಸ್ಟ್ಗಳು ಏನು ಅಟ್ಯಾಕ್ ಮಾಡಿದ್ದಾರೆ, ಅಲ್ಲಿ ಬಾಂಬ್ ಬ್ಲಾಸ್ಟ್ ಅಂತ ಆಗ್ತದ, ಆವಾಗ ನಾವು ಮುಸ್ಲಿಂ ಸಮುದಾಯ ಪರ್ಟಿಕ್ಯುಲರ್ ಆಗಿ ಹೋರಾಟಗಳನ್ನು ಮಾಡಿ ಅವರ ವಿರುದ್ಧ ವಾಯ್ಸನ್ನು ಎತ್ತಿದ್ದೀವಿ, ಪದೇ ಪದೇ ಎತ್ತುತ್ತಾ ಇದ್ದೀವಿ. ಅದೇ ಒಂದು ನಮಗೆ ಸಮಸ್ಯೆ ಏನಾಗ್ತಾ ಇದೆ ಅಂತ ಹೇಳಿದರೆ, ನಾವು ಮಾಡಿದ್ದು ಅದು ಅಲ್ಲಿಗೆ ಜಿಲ್ಲೆಗಷ್ಟೇ ಸೀಮಿತ ಆಗ್ತದೆ. ಅಕ್ಬರುದ್ದೀನ್ ಅಸದುದ್ದೀನ್ ಓವೈಸಿನ ಅಕ್ಬರುದ್ದೀನ್ ಓವೈಸಿ ಅವರು ಏನು ದೇಶದ ವಿರುದ್ಧ ನಮಗೆ 20 ನಿಮಿಷ ಬಿಡಿ ಅಂತ ಅಂದಾಗ ನಾವು ನಮ್ಮ ಅಲ್ಲಿ ಮುಸ್ಲಿಂ ಸಮಾಜದವರು ಎಲ್ಲ ನಿಂತ್ಕೊಂಡು ಅದನ್ನು ವಿರೋಧ ಮಾಡಿದವರು ಮುಸ್ಲಿಂ ಸಮಾಜ. ಯಾಕಂತ ಹೇಳಿದ್ರೆ ನಾವು ಈ ದೇಶದೊಟ್ಟಿಗಿದ್ದೀವಿ, ನಮ್ಮ ದೇಶ ಗಟ್ಟಿಯಾಗಿರ್ಬೇಕು ಅನ್ನೋದೇ ನಮ್ದು ಉದ್ದೇಶ. ಆದರೆ ಇದೇ ಒಂದು ಈ ವಾತಾವರಣ ಏನಿದೆಯಲ್ಲ, ಇದನ್ನು ನಾವು ಸರಿಪಡಿಸುವ ಉದ್ದೇಶದಿಂದಲೇ ಇನ್ನೂ ಗಟ್ಟಿಯಾಗಿ ನಿಲ್ಬೇಕು ಅಂತ ಈ ಬಾಂಧವ್ಯ ವೇದಿಕೆ ಬಂದಿರೋದು.
ಆಮೇಲೆ ಪ್ರಚಾರ ತೆಗೆದುಕೊಳ್ಳುವ ಕಲೆ ನಿಮಗೆ ಗೊತ್ತಿಲ್ಲ.
ಅದು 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 ಇದು ಇದು ಹೇಳಿದ್ರಲ್ಲ, 100ಕ್ಕೆ 100 ಸತ್ಯ, ಅದು 100ಕ್ಕೆ 100 ಸತ್ಯ ಅದು.
ಒಳ್ಳೆ ಸರಿ ಪಾಯಿಂಟ್.
ಪೆಹಲ್ಗಾಮ್ ದಾಳಿ ಒಳಗೆ ಇದು ಆದ ಹೆಣ್ಮಗಳನ್ನ ಭೇಟಿ ಆದ್ರಲ್ಲ ಅವ್ರ ಫ್ಯಾಮಿಲಿಯವರಿಗೆ, ನಮ್ಮನ್ನ ಯಾರೂ ಧರ್ಮ ಕೇಳಿ ಹೊಡೆದಿಲ್ಲ ಅಂತ ಹೇಳಿದಳಲ್ಲ ಆ ಯಮ್ಮ. ಅದು ಸುದ್ದಿ ಅಷ್ಟೇ ಅಲ್ಲಿ ನಿಮ್ಮ ಸೋಷಿಯಲ್ ಮೀಡಿಯಾ ಒಳಗೆ ಆ ಯಮ್ಮನ್ನೇ ರಾಷ್ಟ್ರದ್ರೋಹಿ ಅಂತ ಬಿಂಬಿಸುವಂಥ ಕಾರ್ಯಗಳು ಆದವು.
ಬಾಧ್ಯತೆ ಮುಸ್ಲಿಮರ ವೇದಿಕೆ.
ಬ್ರಾಹ್ಮಣರಲ್ಲೂ ಈ ದೇಶದ ಸಂವಿಧಾನವನ್ನ, ಬಹುತ್ವವನ್ನು ಗೌರವಿಸುವ ಅನೇಕ ಮನಸ್ಸುಗಳಿದ್ದಾವೆ. ಅವ್ರನ್ನ ನಾವು ಬಳಸ್ಕೋಬೇಕು ಈಗ.
Sanmarga news ಚಾನೆಲ್ನ ಕಾರ್ಯಕ್ರಮವನ್ನ ನಿಮ್ಮ ಗೆಳೆಯರಿಗೆ, ಸಂಬಂಧಿಕರಿಗೆ ಕಳಿಸ್ಕೊಡ್ಬೇಕು. ಅವರಲ್ಲೂ ಸಬ್ಸ್ಕ್ರೈಬ್ ಮಾಡುವಂತೆ ಹೇಳಬೇಕು. ನಿಮ್ಮ ಮನೆಯವರಲ್ಲೂ ಹೇಳಬೇಕು. ಸುದ್ದಿಗಳ ಸಂತೆಯಿಂದ ಸತ್ಯದ ಸುದ್ದಿಯನ್ನ ಹೆಕ್ಕಿಕೊಡುವ ನಮ್ಮ ಪ್ರಯತ್ನ ಮುಂದುವರಿಯಬೇಕಾದ್ರೆ ನೀವು ಇಷ್ಟನ್ನಾದ್ರೂ ಮಾಡಲೇಬೇಕು. ನೀವು ಶಕ್ತಿಯನ್ನು ಕೊಡಿ, ನಾವು ಸತ್ಯವನ್ನ ಕೊಡ್ತೇವೆ. Thank you.